ಈ ದಿನದ ಏನಿದ್ದು ಮಾಧ್ಯಮದ ಸ್ನೇಹಿತರೆ ಇದು ಹೆಚ್ಚು ಮಾತನಾಡ್ತಕ್ಕಂಥ ಸಾಧ್ಯ ಅಲ್ಲ ಆದ್ರಿಂದ ನಾನು ಬಹಳ ಉದ್ದನೆಯ ಪಾತ್ರವನ್ನು ಮಾಡಲಿಕ್ಕೆ ಸಂದೇಶ್ ನಾಗರಾಜ್ ಅವರು ಎಂಬತ್ತನೇ ವರ್ಷದ ಹುಟ್ಟು ಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ ಅವರ ಮಕ್ಕಳು ಹುಟ್ಟು ಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ ನಾನು ಅತ್ಯಂತ ಸಂತೋಷದಿಂದ

ಒಂದು ಹತ್ತಿರದ ಪರಿಚಯ ಇದ್ದವರು ಕೂಡ ಬಟ್ ಬಹಳ ದೀರ್ಘ ಕಾಲದಿಂದ ಗೊತ್ತಿರ್ತಕ್ಕಂಥ ಮತ್ತೆ ಒಳ್ಳೆ ಕಬಿ ಪ್ಲೇಯರ್ ಆಗಿದ್ದರು ಹಾಗಾಗಿ ಕಬಿ ನೋಡ ಆಯಿತು ಹಾಗಾಗಿ ಸಂದೇಶ್ ನಾಗರಾಜ್ ಅಂತ ಅವರ ಹೆಸರು ಸಂದೇಶ್ ನಾಗರಾಜ್ ಆಮೇಲೆ ಅವರು ಉದ್ಯಮದಲ್ಲಿ ಸಿನಿಮಾ ನಿರ್ಮಾಪಕರಾಗಿ ಮತ್ತೆ ರಾಜಕೀಯದಲ್ಲಿ ತಮ್ಮನ್ನು ಗುರುತಿಸಿಕೊಂಡು ಬಹಳ ಎಚ್ಚರಿಕೆ ಬೆಳೀತಕ್ಕಂಥ ಕ್ಷೇತ್ರದಲ್ಲಿ ಅವ್ರದ್ದೇ ಆದಂಥ ಚಾಪನ್ನು ಉಳಿಸ್ತಕ್ಕಂಥ ಪ್ರಯತ್ನವನ್ನು

ಅಂತ ಬಹಳ ಚೆನ್ನಾಗಿದೆ ಅದು ಆರೋಗ್ಯ ಈಗ ನೋಡ್ಬೋದಿಲ್ಲ ಸುಧಾರಣೆ ಆಗಿದೆ ಆರೋಗ್ಯ ಮಹಾತ್ಮ ಗಾಂಧೀಜಿಯವರು ಅವರ Bye. y te அவேதாகி சு நூற நூறு வர்ஷிச்சு பாதுகா அவ்வளம்பு ஒழேதாக அந்த ஆரசி எம்பத்து வருஷ கிளம் அவர் சேவை இன்னொந்து வசதி ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಇದು ಸತ್ಯದ ಧ್ವನಿ